800 ಕಿಲೋಮೀಟರ್ ದೂರದಿಂದ ಇವರಿಗೆ ಇಲ್ಲಿಗೇನೆ ಬರಬೇಕಾ? ಯಾಕೆ ಇವರಿಗೆ ಬಿಜಾಪುರದಲ್ಲಿ ಶೋರೂಮ್ ಇಲ್ಲ, ಇವರು ಇಲ್ಲಿಗೇನೆ ಬರಬೇಕಾ? ಸರ್, ಆಸಿಫ್ ಸರ್, ಆಯ್ತು ಬನ್ನಿ. ಇಲ್ಲ, ದಯವಿಟ್ಟು ನೀವು ಬರಲೇಬೇಕು, ಮಾತಾಡಲೇಬೇಕು. ಇಲ್ಲ ಇಲ್ಲ, 800 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಅಂದಮೇಲೆ ಸುಮ್ಮನೆನಾ? ಬನ್ನಿ ನೀವು ಸರ್. ಆ ಥರ ಎಲ್ಲ ಮಾತಾಡಬಾರ್ದು, ಸಖತ್ತಾಗಿ ಮಾತಾಡಬೇಕು. ನೀವು 800 ಕಿಲೋಮೀಟರ್ ದೂರದಿಂದ ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ sir? Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಬಿಜಾಪುರದಿಂದ ಅಲ್ಲ ಸರ್, ಬಿಜಾಪುರದಿಂದ ಆಸಿಫ್ ಸರ್ ಹಾಗೂ ಮುನ್ನಾ ಸರ್ ಅವರು ಬಂದಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತದೆ. ಬಿಜಾಪುರದಿಂದ, ಸುಮ್ಮನೆ ನಾ ಬಿಜಾಪುರ ಅಂದರೆ ಸರ್ ಎಷ್ಟು ಕಿಲೋಮೀಟರ್ ಆಗ್ತದೆ? 800 ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಪುತ್ತೂರು ತಾಲೂಕಿನಲ್ಲಿ ಕುಂಬ್ರಾದಲ್ಲಿರುವ ನಮ್ಮ ಒಂದನೇ ಬ್ರಾಂಚಿಗೆ, ಒಂದನೇ ಶೋರೂಮಿಗೆ ಬಿಜಾಪುರದಿಂದ ಸರ್ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಒಂದು ಸಖತ್ತಾದಂಥ ಒಂದು ಹೀರೋ ಸ್ಪ್ಲೆಂಡರನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ 800 ಕಿಲೋಮೀಟರ್ ದೂರದಿಂದ ಇವರಿಗೆ ಇಲ್ಲಿಗೇನೆ ಬರಬೇಕಾ? ಯಾಕೆ ಇವರಿಗೆ ಬಿಜಾಪುರದಲ್ಲಿ ಶೋರೂಮ್ ಇಲ್ಲ, ಇವರು ಇಲ್ಲಿಗೇನೆ ಬರಬೇಕಾ? ಅಂದರೆ ಬಿಜಾಪುರದಲ್ಲಿ ಇವರಿಗೆ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟು ಶೋರೂಮ್ಗಳಿದೆ. ನಮ್ಮ ಪ್ರೈಸ್ ಇವರಿಗೆ ಸ್ವಲ್ಪ ಕಮ್ಮಿ ಇದೆ, ನಾವು ಕಮ್ಮಿ ಗಾಡಿಗಳ ಕೊಡ್ತೇವೆ ಅಂತ ಅಲ್ಲಿಂದ ಪಾಪ ಅಲ್ಲಿಂದ ಅಷ್ಟು ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಲ್ಲ ಸರ್? ಹೌದು. ಹಾಗಾಗಿ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನೀವು ಇವರು ನೋಡ್ತಾ ಇದ್ರು. ನೋಡಿಬಿಟ್ಟು ಇವರಿಗೆ ಅದು ಕೂಡ ಖುಷಿಯಾಗಿದೆ. ಎಲ್ಲೆಲ್ಲಿಂದ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ ಅಂತ ಇವರ ಅದೆಲ್ಲ ವಿಡಿಯೋಗಳು ನೀವು ನೋಡ್ತಿದ್ದೀರಾ ಅಲ್ಲ ಸರ್? ಅದೆಲ್ಲ ನೋಡಿಬಿಟ್ಟು ನಿಮಗೆ ಖುಷಿಯಾಗಿದೆ ನಾನು ಅಂದ್ಕೊಳ್ತಿದ್ದೀನಿ ಅಲ್ವಾ? ಹೌದು, ಹಾಂ ಹೌದು, ಖುಷಿಯಾಗಿದೆ. ಹಾಗೆ ಇವತ್ತು ಇವರು ಕೂಡ ವಿಸಿಟ್ ಮಾಡಿಬಿಟ್ರು, ವಿಸಿಟ್ ಮಾಡೇ ಬಿಟ್ಟರು. ಹಾಗಾಗಿ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಅಷ್ಟೂ ದೂರದಿಂದ ನೀವು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ ಎಲ್ಲದರ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಅಲ್ಲ ಸರ್? ಇವರು ಪೊಲೀಸ್ ಅಲ್ವಾ ಸರ್? ತುಂಬ ಖುಷಿ ಆಗ್ತದೆ. ಇವರ PC ಎಕ್ಸಾಮಲ್ಲಿ ಕೂತ್ಕೊಂಡಿದ್ದಾರೆ ಪಾಪ, ನಮಗೆ ತುಂಬಾ ಖುಷಿ ಆಯಿತು ಸರ್. ಮಾತಾಡಿ.
ಹಲೋ ಫ್ರೆಂಡ್ಸ್, ನಾನು ಮೊದಲು ಯೂಟ್ಯೂಬ್ ಚಾನಲ್ ನೋಡಿ, MM ಶರೀಫುದ್ದೀನ್ ಇವ್ರ ಯೂಟ್ಯೂಬ್ ಚಾನಲ್ ನೋಡಿ ಇಲ್ಲಿ ಬಂದು ಬೈಕ್ ಪರ್ಚೇಸ್ ಮಾಡಿದ್ದೀನಿ. ಈ ಬೈಕ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಮತ್ತು ವ್ಯಾಲ್ಯೂ ಫಾರ್ ಮನಿ ಅಂತ ಅನ್ನಿಸ್ತು. ಅದಕ್ಕೆ ನಾನು ಇಲ್ಲಿ ಬಂದು ಪರ್ಚೇಸ್ ಮಾಡಿದ್ದೀನಿ. ನೀವು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಒಂದು ಒಳ್ಳೆ ಡೀಲನ್ನು ನೀವು ಏನು ಒಳ್ಳೆ ಡೀಲನ್ನು ಪಡ್ಕೋಬೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ.
ಸರ್, ಈಚೆ ಬನ್ನಿ, ಈಚೆ ಬನ್ನಿ ಸರ್. ಆಸಿಫ್ ಸರ್, ಈಚೆ ಬನ್ನಿ. ಇಲ್ಲ, ದಯವಿಟ್ಟು ನೀವು ಬರಲೇಬೇಕು, ಮಾತಾಡಲೇಬೇಕು. ಇಲ್ಲ ಇಲ್ಲ, 800 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಅಂದಮೇಲೆ ಸುಮ್ಮನೆನಾ? ಬನ್ನಿ ನೀವು ಸರ್. ಆ ಥರ ಎಲ್ಲ ಮಾತಾಡಬಾರ್ದು, ಸಖತ್ತಾಗಿ ಮಾತಾಡಬೇಕು. ನೀವು 800 ಕಿಲೋಮೀಟರ್ ದೂರದಿಂದ ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ ಸರ್? ಈಚೆ ಬನ್ನಿ, ಮಾತಾಡಿ ಸರ್. ಈಚೆ ಬನ್ನಿ, ಪರವಾಗಿಲ್ಲ, ಮಾತಾಡಿ ಬನ್ನಿ.
ಒಳ್ಳೆ ರೇಟಿಗೆ, ಒಳ್ಳೆ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ಇಲ್ಲಿಗೆ ಬಂದಿದ್ದೇವೆ.
ಇಲ್ಲಿ ಇಲ್ಲಿ ನೋಡಿ.
ಶರಫುದ್ದೀನ್ ಸರ್ ಅವರು ಕಮ್ಮಿ ರೇಟಿಗೆ ಕೊಟ್ಟಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲರೂ ಬಂದು ಕಡಿಮೆ ರೇಟಿಗೆ ತೊಗೋಬೇಕಂತ, ಒಳ್ಳೆ ಕಂಡೀಷನ್ ಇರೋ ಗಾಡಿ ಇಟ್ಟೆ ಮುಗಿಸ್ತೀನಿ.
ಸರಿ, ಹಾಗಾಗಿ ನೀವು ನಿಮ್ಮದು ಬಿಜಾಪುರ ಅಲ್ಲ ಸರ್? ಬಿಜಾಪುರ ಜಿಲ್ಲೆ, ತಾಲೂಕು ಯಾವುದು?
ಸಿಂದಗಿ.
ಹಾಂ?
ಸಿಂದಗಿ, ಸಿಂದಗಿ.
ಸಿಂದಿಗೆ. ಸಿಂದಿಗೆಯಿಂದ ಮೊನ್ನೆ ಬಂದಿರಬೇಕು ಯಾರಲ್ವಾ ಸರ್? ಮ್ಯಾನೇಜರ್ ಅವರು ಬಂದಿದ್ದಾರಲ್ಲ? ಹೌದು ಹೌದು, ಸಿಂದಿಗೆಯಿಂದ ಯಾರೋ ಮೊನ್ನೆ ಬಂದಿರಬೇಕು ಬಿಜಾಪುರ. ಅದು ಇಂಡಿ ತಾಲೂಕಲ್ಲಿ, ಇಂಡಿ ತಾಲೂಕು, ಅದು ಇಂಡಿ, ಬಿಜಾಪುರ ಇಂಡಿ ತಾಲೂಕಿಂದ ಬಂದಿದ್ದರು.
ಅಲ್ಲೇ 50 ಕಿಲೋಮೀಟ್ರ್.
Correct correct correct. ಹಾಗಾಗಿ 800 ಕಿಲೋಮೀಟ್ರ್ ನೀವು ಅಷ್ಟೂ ದೂರದಿಂದ ಇಲ್ಲಿಗೆ ಬಂದಿದ್ದೀರಿ ಅಂದರೆ ಸುಮ್ಮನೆ ನೀವು ಯೋಚನೆ ಮಾಡಲೇಬೇಕು. ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದಲೇ ಬಂದಿದ್ದಾರೆ. 100 ಕಿಲೋಮೀಟ್ರ್, 200 ಕಿಲೋಮೀಟ್ರ್, 300 ಕಿಲೋಮೀಟ್ರ್, 400 ಕಿಲೋಮೀಟ್ರ್. ಇವತ್ತು 800 ಕಿಲೋಮೀಟ್ರ್ ದೂರದಿಂದ ನೀವು ಬಂದಿದ್ದೀರಾ. ನಿಮಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ಸುಮಾರು 8-9 ತಿಂಗಳಿಂದ ಯೂಸ್ ಮಾಡಿ.
9 ತಿಂಗಳಾಯ್ತಾ? ಹಾಗಾಗಿ ನೋಡಿ ಫ್ರೆಂಡ್ಸ್, 9 ತಿಂಗಳಿಂದ ನಮ್ಮನ್ನು ವಾಚ್ ಮಾಡಿ ವಾಚ್ ಮಾಡಿ ವಾಚ್ ಮಾಡಿ ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಒಂದು ಸಖತ್ತಾದಂಥ ಒಂದು ಹೀರೋ ಸ್ಪ್ಲೆಂಡರ್ 16 ಮಾಡಿ ಲಾಸ್ಟ್ ವೀಕಲ್ಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸಖತ್ತಾದಂಥ ಒಂದು ಹೀರೋ ಸ್ಪ್ಲೆಂಡರನ್ನು ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಗಾಡಿನ ಇವಾಗ ನಾನು ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಸರ್ ನಿಮಗೆ ಖುಷಿಯಾಗಿದೆ?
ಎಸ್ ಸರ್, ಖುಷಿ.
ನಮ್ಮ ನೋಡಿ ಖುಷಿಯಾಗಿದೆ?
ಎಸ್.
ನಮ್ಮ ಶೋರೂಮ್ ನೋಡಿ ಖುಷಿಯಾಗಿದೆ?
ಹಾಂ ಸರ್.
ನಾವು ಕೊಟ್ಟ ಗಾಡಿ ಬಗ್ಗೆ ಖುಷಿಯಾಗಿದೆ?
ಖುಷಿಯಾಗಿದೆ ಸರ್.
ಸರ್, ಎಲ್ಲವೂ ನಿಮಗೆ ಖುಷಿಯಾಗಿದೆ?
ಖುಷಿ ಆಯ್ತು ಸರ್, ಖುಷಿ ಆಯ್ತು.
ಎಲ್ಲವೂ ನಿಮಗೆ ಖುಷಿಯಾಗಿದೆ?
ಖುಷಿ ಆಯ್ತು.
ನೋಡಿ, ಎಲ್ಲ ಇವರಿಗೆ ಖುಷಿಯಾಗಿದೆ ಅಂತೆ. ಇವರಿಗಿಂತ ಜಾಸ್ತಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ ನಮಗೆ ಖುಷಿಯಾಗಿದೆ. ಈ ವಿಡಿಯೋ ನೋಡ್ತಿರೋ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳಲ್ಲಿ ನಿಮಗೆ ನೋಡಬೇಕಂತಿದ್ದರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.